Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಾನಿವತ್ತು ವ್ಲಾಗ್ನ 8:30ಯಿಂದ ಶುರು ಮಾಡ್ತಾಯಿದ್ದೀನಿ. ನಾನು ಹೆಂಗಿದ್ರು ಪ್ರಮೋದ್ ಅವ್ರು ಬರ್ತಾರಲ್ಲ, ಬಂದಮೇಲೆ ಅವ್ರು ಹೆಂಗಿದ್ರು ಅಡುಗೆ ಮಾಡಬೇಕಲ್ವ ಗೈಸ್. ಮಸೊಪ್ಪು ಸಾರು ಮಾಡ್ತೀನಿ ಅಂದ್ಬಿಟ್ಟು ಹೋಗಿದ್ರು. ಹೆಂಗಿದ್ರು ಮಾಡ್ತಾರಲ್ಲ, ಅದನ್ನೇ ವ್ಲಾಗ್ ಮಾಡಿ ಹಾಕ್ಬಿಡೋಣ ಅಂತ ಥಿಂಕಿಂಗಲ್ಲಿ ಮಲ್ಕೊಬಿಟ್ಟಿದ್ದೀನಿ. ಎಷ್ಟು ಗಂಟೆ, 3 ಗಂಟೆಗೆ ಏನೋ ಮಲಗಿರೋದು ನಾನು. ಫೋನೇ ರಿಸೀವ್ ಮಾಡಿಲ್ಲ ಯಾರ್ದು. ಆ್ಯಂಡ್ ಇವತ್ತು ನಂಗೆ ಶೂಟ್ ಕೂಡ ಇತ್ತು, ಅದಕ್ಕೂ ಹೋಗಿಲ್ಲ. ಮತ್ತು ಮನೇಲಿ ಒಂದು ಶೂಟ್ ಇತ್ತು, ಅವರು ಫೇಮಸ್ ಯೂಟ್ಯೂಬರು, ಅವ್ರದ್ದೇನೋ ಒಂದು ಪ್ರಮೋಷನ್ ಇತ್ತು ಅವ್ರದ್ದೇನೆ ಸ್ವಂತ, ಅದನ್ನೂ ಮಾಡಿಲ್ಲ. ಜೆನ್ಯೂನ್ ಪ್ರಮೋಷನ್ಗಳು ಗೈಸ್ ಯಾವುದೂ ಮಾಡಿಲ್ಲ. ಈಗ ಏನು ಹೇಳಿ ಅನು ಅಕ್ಕಂಗೆ ಅಂತ ನನಗೆ ಗೊತ್ತಿಲ್ಲ. ನಾಳೆ ಶೂಟ್ ಮಾಡಿಬಿಟ್ಟು ಫಸ್ಟು ಅನು ಅಕ್ಕಂಗೆ ಕಳಿಸಿ ಅವ್ರದ್ದು ಮುಗಿಸ್ಬೇಕು. ಅವ್ರದ್ದೇ ಏನೋ ಓನ್ ಬಿಸ್ನೆಸ್ದು ಪ್ರಮೋಷನ್ ಹೇಳಿದರು ಅಕ್ಕ, ಅದು ಮಾಡಿಲ್ಲ. ಆ್ಯಂಡ್ ರೀತು ಅವರು ಕಾಲ್ ಮಾಡಿದ್ದಾರೆ, ಎಷ್ಟು ಗಂಟೆಯಲ್ಲಿ ಅಂತ ನನಗೂ ಗೊತ್ತಿಲ್ಲ. ನಾನು ಇವಾಗ ಎದ್ದಾಗ ಪ್ರಮೋದ್ ಅವ್ರು ಹೇಳಿದ್ರು ರೀತು ಅವ್ರು ಕಾಲ್ ಮಾಡಿದ್ದಾರೆ ಅಂತ. ಅಪ್ಪು ಫೋನ್ ಬೀಳ್ತು. ರೀತು ಅವ್ರು ಕಾಲ್ ಮಾಡಿದ್ದಾರೆ ಅಂತ. ಅವಾಗ ಓ ಶೂಟ್ಗೆ ಹೋಗಬೇಕಿತ್ತು ನಾನು, ಇವತ್ತು ಹೋಗೇ ಇಲ್ವಲ್ಲ ಅಂತ ನೆನಪಾಯಿತು. ಇನ್ನು ಪ್ರಮೋದ್ ಅವ್ರು ಬಂದುಬಿಟ್ಟು ಮೊಸೊಪ್ಪು ಸಾರು ಮಾಡಿಲ್ಲ, ಉಪ್ಪು ಸಾಂಬಾರು ಮಾಡಿಬಿಟ್ಟು ಜೈ ಅನ್ನಿಸ್ಬಿಟ್ಟಿದ್ದಾರೆ. ನಾನು ಚಿನ್ನಿ ನೀನು ಕುಕ್ಕಿಂಗ್ ಮಾಡಮ್ಮ, ನಾನು ವೀಡಿಯೋ ಮಾಡ್ಕೋತೀನಿ, ಇವತ್ತು ನಾನು ಮಾಡಲ್ಲ ಅಂತಿದ್ದೀನಿ, ಆಲ್ರೆಡಿ ಮಾಡಾಯಿತು ಅಂತ ನನಗಂತಿದ್ದಾರೆ. ಅಯ್ಯೋ ಸರಿಯಾಗಿ ಬಿತ್ತಲ್ಲಪ್ಪ, ನಾಳೆ ವ್ಲಾಗಿಗೆ ಏನು ಮಾಡಲಿ ಅನ್ನಂಗಾಯಿತು. ಮತ್ತು ಇವಾಗ ಪ್ಯಾಕಿಂಗು ಇಲ್ಲ. ನಾನು 2 days 2 days to once ನಾನು ಪ್ಯಾಕಿಂಗ್ನ ಮಾಡ್ತಾಯಿದ್ದೀನಿ. ಮತ್ತು ನಿನ್ನೆ ಮೊನ್ನೆ ಎಲ್ಲ ಒಟ್ಟೊಟ್ಟಿಗೆ ಪ್ಯಾಕಿಂಗ್ನ ಹಾಕ್ಬಿಟ್ಟಿದ್ದೀವಿ. ಮಂಡೇ ಮಾರ್ನಿಂಗು 9:30ಗೆ ಹಾಕ್ಸ್ಬಿಟ್ಟೆ. ಆಮೇಲೆ ಇವತ್ತೂ ಹಾಕಿದೆ ಅಲ್ಲ ಪಮ್ಮಿ, ಟ್ಯೂಸ್ಡೇ ಇವತ್ತು ಹಾಕಿದ್ದಾರೆ. ಸೊ ನಾಳೆ ಏನು ಹಾಕೋದು ಬೇಡ ಅಂದ್ಕೊಂಡು ಸದ್ಯ ಮಂಡೆ ಹಾಕಿರೋರ್ದೆಲ್ಲ ಇವತ್ತೆಲ್ಲ ಡೆಲಿವರಿ ಆಗಿದೆ. ಒಂದು ಸ್ವಲ್ಪ ಜನದ್ದು, ಒಂದು 4-5 ಮೆಂಬರ್ಸ್ ಆಗಿದೆ ಅಷ್ಟೇ. ಕೆಲವೊಬ್ಬೊಬ್ಬರು ಫೋಟೋ ಕಳಿಸಿ ರಿವ್ಯೂಸ್ ಹೇಳ್ತಾರೆ, ಕೆಲವೊಬ್ಬರು ಫೋಟೋಸ್ ಕಳಿಸಲ್ಲ. ನಾನು ಯಾರು ಫೋಟೋಸ್ ಕಳಿಸ್ತಾರೋ ಅವ್ರದ್ದು ಮಾತ್ರ ರಿವ್ಯೂಸ್ ಹಾಕ್ತೀನಿ. ಸದ್ಯ ಒಂದೊಂದೇ ದಿನಕ್ಕೆ ಡೆಲಿವರಿ ಆಗಿಬಿಡುತ್ತೆ. ನಾವು ಮಾರ್ನಿಂಗ್ 9:30ಗೆ ಪೋಸ್ಟ್ ಹಾಕಿದ್ರೆ. ಆ್ಯಂಡ್ ಅಪ್ಪು ಅಷ್ಟೊಂದು ನಿದ್ದೆ ಮಾಡಿದ್ದಾನೆ, ಆದರೂ ಅವ್ನಿಗೆ ನಿದ್ದೆ ಸಾಕಾಗಿಲ್ಲ, ಅಳ್ತಾ ಇದ್ದಾನೆ. ಅವ್ನು ಬರಲ್ವಂತೆ, ಇಲ್ಲೇ ಇರ್ತಾನಂತೆ ಗೈಸ್. ಇವಾಗ ನಾವು ಹೊರಗಡೆ ಹೋಗ್ತಾ ಇದ್ದೀವಿ. ಏನಕ್ಕಂದರೆ ಅವತ್ತು ಯಾವತ್ತಮ್ಮ ನೀನು ಹಣ್ಣು ರಸಾಯನ ಮಾಡಿದ್ದು ದೇವ್ರ ನೈವೇದ್ಯಕ್ಕೆ?
ದೇವ್ರದ್ದು ಸಂಡೇ ಸಂಡೇ.
ಸಂಡೇ ನೈವೇದ್ಯಕ್ಕೆ ಇದೇನು ಮಾಡಿದರು, ಹಣ್ಣು ರಸಾಯನ ಮಾಡಿದರು. ತುಂಬ ಹೆಲ್ದಿಯಾಗಿ ಮಾಡಿಕೊಟ್ಬಿಟ್ಟಿದ್ರು ಗೈಸ್. ನಮಗೆ ಹೆಲ್ದಿ ಅಂದರೆ ಆಗಲ್ಲ ಅಲ್ವಾ, ಅದಕ್ಕೋಸ್ಕರ ನಾನು ಬರೀ ಅದು ಬಾಳೆಹಣ್ಣು ಹಾಯ್ಕೊಂಡು ಹಾಯ್ಕೊಂಡು ಆ ರಸ ಜೊತೆಗೆ ತಿಂದಿದ್ದೆ. ಅದಕ್ಕೆ ಇವತ್ತು ನನಗೆ ರಸಾಯನ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ. ಇವತ್ತು ಪ್ರಮೋದ್ ಅವರು ಅದನ್ನು ಮಾಡಿಕೊಡ್ಬೇಕು. ಆದರೆ ತುಂಬ ಹೆಲ್ದಿಯಾಗಿ ಮಾಡಿಕೊಡ್ಬಾರ್ದು. ನಾನು ಏನು ಹೇಳ್ತೀನಿ ಅಷ್ಟು ಮಾತ್ರ ಐಟಮ್ಸ್ನ ಹಾಕಿ ಮಾಡಿಕೊಡ್ಬೇಕು. ಆ್ಯಂಡ್ ಮತ್ತು ನಿನ್ನೆ ಅವರು ಆಫೀಸ್ ಅರ್ಜೆಂಟ್ ಮೀಟಿಂಗ್ ಇದೆ ಅಂದರೆ ಫೈಲ್ನ ಎಕ್ಸ್ಪ್ಲೈನ್ ಮಾಡಬೇಕು ಅಂತ ಹೊರಟ್ರಲ್ಲ, ಬರುವಾಗ ಏನಾದರೂ ನುಪ್ಪಟ್ಟು ಮಸಾಲ, ಚುರ್ಮುರಿ, ಬೇಲ್ಪುರಿನೂ ತಂದಿದ್ದಾರೆ. ನುಪ್ಪಟ್ಟು ಮಸಾಲ ತಿಂದ್ಬಿಟ್ಟೆ ನಾನು. ನನಗೆ ಕೋಲ್ಡ್ ಥರ ಆಗ್ತಾಯಿತ್ತು, ಸ್ವಲ್ಪ ತಣ್ಣೀರು ಕುಡಿದ್ಬಿಟ್ಟಿದ್ದೆ ನಾನು ಮಂಡೆ. ಕೋಲ್ಡ್ ಥರ ಆಗ್ತಿತ್ತು, ನುಪ್ಪಟ್ಟು ಮಸಾಲ ತಿಂದೆ, ಸ್ವಲ್ಪ ಚುರ್ಮುರಿ ಹಾಕ್ಕೊಟ್ರು, ತಿಂದೆ. ತಿಂದಾದ್ಮೇಲೆ ಶುರು ನನಗೆ ಆಗ್ತಾನೇ ಇರಲಿಲ್ಲ. ಫುಲ್ ವಾಮಿಟಿಂಗ್ ಸೆನ್ಸೇಷನ್ ಆಗ್ತಾಯಿದೆ. ನಾನು ಹೇಳಿದೆ ಪ್ರಮೋದ್ಗೆ, ಬೇಡ ಬೇಡ ಅನ್ನೋ. ಆಮೇಲೆ ಅದಾದಮೇಲೆ ಒಂದು ಬೌಲು ಬೇಲ್ಪುರಿ ತಂದಿದ್ದಾರೆ, ಅದನ್ನು ತಿಂದಿದ್ದಂತೂ ಇನ್ನೂ ಮುಗೀತು ಕತೆ. ಇವತ್ತು ಆ ಎಫೆಕ್ಟ್ ನನಗೆ ಸರಿ ಹೊಡಿತಾ ಇದೆ. ಹಾಗೆ ಹೇಳಿದ್ದೀನಿ, ಹೊರಗಡೆ ಫುಡ್ ಇನ್ಮೇಲೆ ತರಲೇಬೇಡ ನೀನು ಅಂತ ಹೇಳಿದ್ದೀನಿ. ಕೊಡ್ತೀಯ ಇನ್ನೊಂದ್ಸಲ ತಂದು?
ನಾನು ಅಪ್ಪು ತಿಂತೀವಿ ಬಿಡು.
ನೀನು ಅಪ್ಪು ತಿನ್ನು ಗುರು, ನನ್ಗೆ ಯಾಕೆ ಕೊಡಿಸ್ತೀಯಾ ಹೇಳು? ತಪ್ಪು ತಾನೇ ನೀನು ಮಾಡಿದ್ದು.
ಚುರುಮುರಿ ಹೆಲ್ತಿನೇ, ಏನು ಅನ್ಹೆಲ್ದಿ?
ಹೆಲ್ದಿ ಮತ್ತು ಹೆಂಗಾಯ್ತು ಮಾರ್ನಿಂಗು?
ಏನು?
ಮಾರ್ನಿಂಗು ನೀನೇ ನೋಡ್ದಲ್ಲ ಪಮ್ಮಿ, ಹಾಫ್ ಆನ್ ಅವರ್ ಪಮ್ಮಿ.
ಹೋಗ್ಲಿ ಬಿಡು, ಏನಂತೆ ಅದ್ರಲ್ಲಿ?
ವಾಶ್ರೂಮಿಂದ ಈಚೆ ಬಂದಿಲ್ಲ, ಅಂದರೆ ಬಚ್ಚಲ ಮನೆಯಿಂದ ಈಚೆ ಬಂದಿಲ್ಲ ಗೈಸ್.
ಎತ್ತು.
ಕಕ್ಕಿ ಕಕ್ಕಿ ಸುಸ್ತಾಗಿ ಹೋಗಿದ್ದೀನಿ. ಪಿಂಪಲ್ಸ್ ಎಲ್ಲ ಶುರುವಾಗ್ಬಿಟ್ಟಿದೆ ನನಗೆ. ಒಂದು 4-5 ಮಂತ್ಸಿಂದ ಶುರು ಆಗುತ್ತೆ. ನನಗೆ ಬರ್ತಾಯಿದೆ ಪಿಂಪಲ್, ಇವ್ರಿಗೆ ಯಾಕೆ ಬರ್ತಾಯಿದೆ? Tell man, tell.
Soap change ಆಗಿದೆ ಒಂದೇ.
ಏ ಏನು ಗೊತ್ತಾ ಪಮ್ಮಿ, ಇದು ಕಮೆಂಟ್ ಮಾಡಿದರು, ಅಯ್ಯೋ ಇತ್ತೀಚೆಗೆ ನಿಮ್ಮ ಬ್ಲಾಗ್ನ ನೋಡೋಕ್ಕೆ ತುಂಬ ಚೆನ್ನಾಗಿದೆ, ಪ್ರಮೋದ್ ಅಣ್ಣ ಚೆನ್ನಾಗಿ ಗೋಳು ಚೆನ್ನಾಗಿದೆ, ಹಿಂಗೆ ಗೋಳು ಕಲಿ ಅಂತ ಮಾಡಿದರು. ಅದಕ್ಕೆ ಇವತ್ತು ರಸಾಯನ ಮಾಡಿಸ್ತಾ ಇದ್ದೀನಿ. ಮಾಡ್ಕೊಡ್ತೀಯಾ? ತುಂಬ ಹೆಲ್ದಿಯಾಗಿ ಮಾಡ್ಕೊಡ್ಬೇಡ ಪಮ್ಮಿ, ಆಯಿತಾ? ಸ್ವಲ್ಪ ಬಾಳೆಹಣ್ಣು ಹಾಕು.
ಸ್ವಲ್ಪ ಖಾರದ ಪುಡಿ.
ಏ ಕೇಳು ಪಮ್ಮಿ, ನಮ್ಮ ಪಾಪನೂ ನಗ್ತೈತೆ ಗೈಸ್. ಎಷ್ಟು ಮಾತು ಕಲ್ತಾ ಇದೆ ಗೊತ್ತಾ ಗೈಸ್ ಈ ಚಂಗೋಟಿ? ಹಾಂ, ಎಷ್ಟು ಮಾತು ಕಲ್ತಾ ಇದೆ ಗೊತ್ತಾ? ಎಷ್ಟು ಮಾತಾಡುತ್ತೆ ಗೊತ್ತಾ ಇದು? ಹಾಂ, ಎಷ್ಟು ಮಾತಾಡುತ್ತೆ ಗೊತ್ತಾ?
ಅಪ್ಪು ಇನ್ನೂ ಹೋಮ್ವರ್ಕ್ ಬರ್ತಿಲ್ಲ ನೀನು.
ಅಪ್ಪು, ಪಕ್ಕದ ಮನೆ ಗೃಹ ಪ್ರವೇಶ ನಾಳೆ ನೈಟು, ಗಣಪತಿ ಹೋಮ ನಾಡಿದ್ದು ಗೃಹ ಪ್ರವೇಶ. ಹೋಗ್ತೀಯಾ? ಇದೆ ಪಕ್ಕದ ಮನೆದು ಹೊಸ ಮನೆ, ಹೋಗೋಣ. ಅವ್ರು ಬಂದಿರಂತೆ ಇನ್ವಿಟೇಷನ್ ಕಾರ್ಡ್ ಕೊಡೋಕ್ಕೆ, ಬಟ್ ನಾನು ಮಲಗಿದ್ದೆ.
ನಮ್ಮ ಮಾವ ಏನೋ ಇಸ್ಕೊಂಡಿದ್ದಾರೆ, ಮಲಗಿದ್ದಾರೆ ಅಂತ ಹೇಳಿದ್ದಾರೆ. ಸರಿ ಆಯಿತು, ಪರವಾಗಿಲ್ಲ, ಡಿಸ್ಟರ್ಬ್ ಮಾಡಬೇಡಿ ಅಂದ್ಬಿಟ್ಟು ಅವರು ಹೋಗಿದ್ದಾರೆ. ನಾನು ಸುಮ್ಮನೆ ತಮಾಷೆಗೆ ಮೊನ್ನೆ ಮೊನ್ನೆ ಹೇಳ್ತಾ ಇದ್ದೆ, ಅವ್ರೇನಾರು ನನ್ನ ವ್ಲಾಗ್ ನೋಡ್ಬಿಟ್ಟು ಏನಾರು ಅಂದ್ಕೊಬಿಟ್ಟಾರೇನೋ ಗೈಸ್. ಸುಮ್ಮನೆ ತಮಾಷೆಗೆ ನಾನು ಅಂತ ಇದ್ದೆ, ಏ ಪಕ್ಕದ ಮನೆ ಗೃಹ ಪ್ರವೇಶಕ್ಕೆ ಕರೀತಾರೆ, ಹೋಗೋಣ ಪಮ್ಮಿ ಅಂತ. ಏ ಆಪೋಸಿಟ್ ಮನೆ ಗೃಹ ಪ್ರವೇಶಕ್ಕೂ ಕರೆದಿದ್ರು, ಬಟ್ ನಾವು ಹೋಗಿರಲಿಲ್ಲ. ಪಕ್ಕದ ಮನೆದು ಹೇಳಿದ್ದಾರೆ, I am not sure ಹೋಗ್ತೀವ ಇಲ್ವಾ ಅಂತ. ಏನೋ ಒಂಥರ ಅನಿಸುತ್ತೆ, ಪರಿಚಯ ಇರಲ್ಲ ಅಲ್ವಾ, ಸಡನ್ನಾಗೆ ಬಂದು ಮನೆ ತಗೊಂಡು ಗೃಹ ಪ್ರವೇಶ ಮಾಡ್ತಾ ಇದ್ದಾರಲ್ಲ, ಅದರಿಂದ ನಾನು ಹೋಗಲ್ಲ. ನಮ್ಮ ಮಾವನ ಕಳಿಸಿದ್ದೆ. ಅದಾದಮೇಲೆ ಅವರು ಅರ್ಶಿನ ಕುಂಕುಮಕ್ಕೆಲ್ಲ ನನ್ನ ಕರೀತಾರೆ. ಅವ್ರ ಮನೆ ಕೃಷ್ಣ ಜನ್ಮಾಷ್ಟಮಿ ಸಕ್ಕತ್ತಾಗಿ ಮಾಡ್ತಾರಲ್ಲ ಪಮ್ಮಿ, ನೀನು ಬಂದಿದ್ದಾ? ವೀಡಿಯೋ ಮಾಡ್ಕೊಂಬಂದಿದ್ನಲ್ಲ ಲಾಸ್ಟ್ ಇಯರು. ತುಂಬ ಚೆನ್ನಾಗಿ ಮಾಡ್ತಾರೆ ಆಪೋಸಿಟ್ ಮನೆಯವರು. ಒಂದು ವರ್ಷ ಆಯಿತು ಹಂಗಾರೆ ಅವ್ರು ಬಂದು, 1 ಇಯರ್ ಆಯಿತು. ಹೇಗೆ ನೋಡ್ಬೇಕು ಗೊತ್ತಿಲ್ಲ, ಹೋಗ್ತೀನಿ ಇಲ್ವೋ ಗೊತ್ತಿಲ್ಲ ಗೈಸ್ ನನಗಂತೂ. ಹೋದ್ರೂ ನಾನು ಏನಂದ್ರೆ ಪೂಜೆ ಮಾಡಿರ್ತಾರಲ್ಲ, ಅದು ಕೈ ಮುಕ್ಕೊಂಡು ಬಂದ್ಬಿಡ್ತೀನಿ. ಊಟ ಎಲ್ಲ ಮಾಡೋಕ್ಕೆ ಹೋಗಲ್ಲ ನಾನು. ಸೊ ಅಭ್ಯಾಸ ಇಲ್ಲ ಅದು. ಅಂದರೆ ಪರಿಚಯ ಇರೋರ ಮನೇಲಾದರೆ ಹೋಗಿ ಇದ್ದು ಆರಾಮಾಗಿ ಊಟ ಮಾಡ್ಕೊಂಡು ಬಂದ್ಬಿಡ್ತೀವಿ ನೋಡೋಣ. ಆ್ಯಂಡ್ ಖಾರ ಪುಡಿ ಹಾಕ್ಬಿಟ್ಟು ಇನ್ನೇನು ಮಾಡ್ತೀಯಪ್ಪ ಅಮ್ಮಿ ರಸ ಏನಕ್ಕ? ಆಯ್ತು, ಎದ್ದು ಬಾ, ವೀಡಿಯೋ ಬಾ. ಹಾಂ.
ಏ ಮಾಡ್ತಾ ಇದೆಯಲ್ಲ ಮಾಡು.
ನನಗೆ ಏನು ಮಾಡಬೇಕು ಗೊತ್ತಾ ಇವಾಗ? ಬಾಳೆಹಣ್ಣು ಕಟ್ ಮಾಡಬೇಕು. ಸ್ವಲ್ಪ ಇದಿದೆಯಾ ಬೆಲ್ಲ ತರಬೇಕು ಹಂಗಾರಿಲ್ಲ.
ಇದೆ ಇದೆ.
ಅದನ್ನ ಹಿಂಗೆ ಹಿಂಗೆ ಸ್ಲೈಸ್ ಮಾಡಬೇಕು. ಅದನ್ನು ಕಾಯಿ ಹಾಕಬೇಕು. ಒಂದು ಸ್ವಲ್ಪ ಏಲಕ್ಕಿ ಜಜ್ಬಿಟ್ಟು ಹಾಕ್ಬೇಕು ಅಷ್ಟೆ. ಸೂಪರಾಗಿರುತ್ತೆ. ನಡಿ ಬಪ್ಪು ನಡಿ. ಯಾಕೋ ಅಳ್ತಿದ್ಯಾ?
ಕಾರ್ ಬೇಡ, ಇದೇ ತಗೊಂಡೋಣ.
ಹಾಂ, ಬೇಕಾಗಿಲ್ಲ, ಬರಲ್ಲ. ಅಕ್ಕಿ ಯಾರು ಬೈಕೋ ಬಂದು ಮಧ್ಯಾಹ್ನ ಸರ್, ಮಧ್ಯಾಹ್ನ ಬಂದ್ಬಿಟ್ಟು ಗಾಯ್ಸ್ ಹೊಟ್ಟೆ ಮೇಲೆ ಹಾಕೊಂಡು ಹಿಂಗಂದೇ ಬಿಟ್ಟ. ನೀ ಕಾರ್ ಯಾರು ಓಡಿಸ್ತಾರೆ? ಚಿಕ್ಕವನಾದ್ರೂ ಓಡಿಸ್ತೀಯಾ, ದೊಡ್ಡವನಾದ್ರೂ ಓಡಿಸ್ತೀಯಾ? ಕಲ್ತ್ಬಿಟ್ಟಿದ್ಯಾ? ಕ್ಲಚ್ಚು, ಗೇರು, ಬ್ರೇಕು ಇವೆಲ್ಲ ಕಾಲಿಟ್ಟಿಕ್ಸ್ತಾವ ಕೆಳಗಡೆ. ಹಾಂ, ಮುಂದ್ಗಡೆ ಡ್ರೈವ್ ಮಾಡೋಕ್ಕೆ ಫ್ರಂಟಲ್ಲಿ ಕಾಣುತ್ತಾ ನಿಂಗೆ? ಕಾಣುತ್ತಾ? ಇಲ್ಲಿ ನೋಡಿ ಪೈಪೋಟಿ ನಿಂತು ತೋರ್ಸ್ರಿಕಿ. ಇವರು ಸ್ಕೂಟ್ರ್ ಅಂತ, ಇವರು ಕಾರ್ ಅಂತ. ಏ ಅವ್ರ ಕಾರ್ ತೆಗಿಯೋದು ಇಲ್ಲ, ನಡಿಯಪ್ಪು ನಾನು ಬರ್ತಾಯಿದ್ದೀನಿ ಅಂತ. ಅದು ಇಷ್ಟೊತ್ತಿನಲ್ಲಿ ತೆಗಿಯೋದೇ ಇಲ್ಲ ಅವರು.
ಹಕ್ಕಿ ಹಾರಾಡುತ್ತೆ. ಪಾಪು ಇದೆಯಲ್ಲ, ಅದಕ್ಕೆ ನಿನಗೆ ಆಗ್ಬಿಟ್ಟಿತ್ತು. ನೀನು ಕನ್ಸೀವಲ್ಲಿದ್ದಾಗ ಅಕ್ಕಿ ಸೋಕ್ಬಿಟ್ಟಿತ್ತು ನನಗೆ. ಆ ಥರ ಆಗ್ಬಿಡುತ್ತೆ ಅಂದ್ಬಿಟ್ಟು ಕರ್ಕೊಂಡೋಗಲ್ಲ. ಚಪ್ಪಲಿ ಬೇಡ ಬಿಡು ನಿನಗೆ, ಕಾರಲ್ಲೇ ಒಂದು ಇಟ್ಟಿದ್ಯಾ.
ಚಪ್ಪಲಿ ಕಾರಲ್ಲಿದೆ, ನಡಿ ಬಾ.
ಕಾರ್ ಓಪನ್ ಮಾಡು, ನಾನು ಓಡ್ ಬಂದ ತೋರ್ತೀನಿ. ಗೈಸ್, ನಮ್ಮ ಮನೆ ಮುಂದೆ ಇಲ್ಲಿ ವಾಕಿಂಗ್ ಮಾಡ್ತಾ ಇರ್ತೀನಿ, ಇಲ್ಲೇ ಬಂದ್ಬಿಡುತ್ತೆ ಗೈಸ್, ಹಾರ್ಬಿಡುತ್ತೆ ತಲೆ ಮೇಲೆ.
ಚಪ್ಪಲಿ ಬೇಡ ಅಪ್ಪು, ಕಾರಲ್ಲಿದೆ.
ಗೈಸ್, ಹೋಗ್ತಾ ಇದೀವಿ. ನನಗಿನ್ನೂ ನಿದ್ದೆ ಬಗ್ಗೆ ಹೋಗಿಲ್ಲ. ರೀತವ್ರಿಗೆ ಫೋನ್ ಮಾಡ್ತೀನಿ, ಆಕಳಿಸ್ಕೊಂಡು ಮಾತಾಡ್ತೀನಿ. ಒಬ್ಬರು ಸಿಸ್ಟರು ರಾಖಿ ಕಟ್ಟಕ್ಕೆ ಬರ್ತೀನಿ ಅಂದಿದ್ರು, ಅವ್ರ ಕಾಲ್ನೂ ರಿಸೀವ್ ಮಾಡಲಿಲ್ಲ. ಪಾಪ ಅವ್ರು ಬಂದಿದ್ದಾರೋ ಇನ್ನೊಂದೊಂದು ಕೇಳಲಿಲ್ಲ ನಾನು. ಅದಕ್ಕೆ ಸಿಸ್ ಮಲ್ಕೊಬಿಟ್ಟಿದ್ದೆ, ಲೊಕೇಶನ್ ಕಳಿಸ್ತೀನಿ ನಾಳೆ ಬನ್ನಿ ಅಂದೆ. ಅಯ್ಯೋ, ಇದೊಂದು ಪ್ರಮೋಷನ್ಗಳದ್ದು ಇದೆ. ಪಮ್ಮಿ, ನಾಳೆ ಕರ್ಕೊಂಡು ಹೋಗ್ತೀಯಾ?
ಹಾಂ,
ನಾಳೆ ಕರ್ಕೊಂಡು ಹೋಗ್ತೀಯಾ?
ನಾನು ಇವತ್ತೇ ಸ್ವಲ್ಪ ಬೇಗ ಬಂದು ಕರ್ಕೊಂಡು ಹೋಗ್ತೀನಿ ಅಂದಿದ್ದೆ, ಮಲಗಿದ್ದಲ್ಲ. ನಾಳೆ ನನಗೆ ಪ್ರಾಜೆಕ್ಟ್ ಡೆಲಿವರಿ ಇದೆ.
ಅಯ್ಯಪ್ಪ, ಅದು ಹಿಂಗೆ ಆಗ್ತಾ ಇದೆ ಅಂದರೆ ಅದಿನ್ನೂ ನೆನಪಾಗ್ತಾ ಇದೆ ಪ್ರಮೋದ್ ಅವರು ಫುಡ್ ತಂದು ಕೊಟ್ಟಿರೋದು ಔಟ್ಸೈಡ್ದು. ಅದು ಹೋಗ್ಬೇಕು ಅಂದರೆ ಇನ್ನೊಂದು ಎರಡು ಸಲ ಹೋಗಬೇಕು ನನಗೆ. ಅಪ್ಪು, ಏಯ್ ಅಪ್ಪು, ಎಷ್ಟು ಮಾತಾಡ್ತೀಯ ನೀನು?
ಇದು
ಹ್ಞೂ ಹೇಳಿ, ವಿಡಿಯೋ ಆನ್ ಮಾಡಿದ ತಕ್ಷಣ ಸೈಲೆಂಟ್ ಆಗ್ಬಿಡ್ತೀಯಲ್ಲ, ಮಾತಾಡ.
ಏನು?
ಫ್ಯಾಷನ್ ಇದು.
ಹಾಂ,
ಅದು ಆನ್ ಆಗುತ್ತೆ.
ಆ ಸಡದ.
ಅಪ್ಪು ಗೋಬಿ ಬೇಕು ಅಂದ, ಅದಕ್ಕೆ ಪ್ರಮೋದ್ ಅವರು ತೊಗೊಂಬರಕ್ಕೆ ಅಂದ್ಬಿಟ್ಟು ಹೋಗಿದ್ದಾರೆ. ಅವಾಗೇನೋ ಎದುರಿಸ್ತಲ್ಲ, ಹಂಗೆ ಎದುರಿಸು ನೋಡ್ತೀನಿ. ಏ ತಿನ್ನಲ್ಲಂತೆ, ತಿನ್ಕೊ ಪಮ್ಮಿ, ಹೋಗು ತಿನ್ಕೊ. ಕೊಡ್ತಾ ಇರ್ಬೇಕು ಅಲ್ಲೆಲ್ಲ ಒಂದೊಂದು. ನೀ ಓಡ್ಬತ್ತಾವನೆ ಪಮ್ಮಿ, ಓಡ್ಬತ್ತಾವನೆ ಪಮ್ಮಿ. ಅವನು ಕೊಡಬೇಡ, ನೀನು ತಿನ್ನು ಚಿನ್ನಿ, ಚೆನ್ನಾಗಿ ತಿನ್ನು ನೀನು.
ಹ್ಞೂ ತೋ.
3 ಟೂತ್ ಪಿಕ್ ಯಾಕೆ ನೀನು ಒಂದು ತಿನ್ನು ಅಂತ. ಗೈಸ್ ನೋಡಿ, ಅವ್ರ ಹೆಂಗೆ ಹಾಕ್ಸ್ಕೊಂಬಂದವ್ರು ನೋಡಿ ನೋಡಿ. ಬೇಡ ಅಂದ್ರೆ ಹಿಂಗೆ ತಿನ್ನು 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 ಅನ್ನೋದು. ತುಟಿ ನೋಡಿ, ತುಟಿ. ಅಪ್ಪು ನೋಡಿ ಅಳ್ತಾ ಇದ್ದಾನೆ, ಅದಕ್ಕೆ ತಿರ್ಕತಾ ಇದ್ದಾನೆ ನೋಡಿ, ಅಳ್ತಾ ಇದ್ದಾನೆ. ತೋರಿಸು ಫೇಸ್ ಕಟ್ಟು ನೋಡಿ.
ಇಲ್ಲಿ ಬಾಳೆಹಣ್ಣು ತೊಗೊಂಡ್ವಿ, ಹಿಂದೆ ಇಟ್ಟಿದ್ದಾರೆ ಅನ್ಸುತ್ತೆ ಪ್ರಮೋದ್ ಅವರು. ಇವಾಗ ನನಗೆ ಐಸ್ ಕ್ರೀಮ್ ಬೇಕು ಅಂದೆ, ಅನ್ನ ತೊಗೊಂಬರಕ್ಕೆ ಹೋಗಿದ್ದಾರೆ, ಬರ್ತಾ ಇದ್ದಾರೆ. ಇವರು ಐಸ್ ಕ್ರೀಮ್ ತರಬೇಡಿ ಅಂದಿದ್ದಕ್ಕೆ ಅಳ್ತಾ ಇದ್ದಾನೆ ಪಾಪ. ತಗೊಳ್ಕೊಣ ನಿಂಗೆ ಐಸ್ ಕ್ರೀಮು.
ಕೋನ ಕೊಂಡು ಕೋನ ದೊಡ್ಡದು
ತುಂಬ ತುಂಬ ದೊಡ್ಡ ತಂದ್ಬಿಟ್ಟವರಪ್ಪು.
ಸ್ಪೂನಲ್ಲೇ ಮೇಲೆ.
ದೊಡ್ಡದು ದೊಡ್ಡದು.
ಯಾವುದು ದೊಡ್ಡದಿಲ್ಲ ಅವ್ರ ಹತ್ರ, ಖಾಲಿ ಖಾಲಿ ಎಲ್ಲಿಲ್ಲ, ಅದೇ ಇರೋದು.
ಕೋನಂತೆ, ಕೋನ್ ಐಸ್ ಕ್ರೀಮ್ ಅಂತೆ ತಗೋಪು, ಇದೆ ಇರೋದಂತೆ. ಪಾಲಿಗೆ ಬಂದಿದ್ದು ಪಂಚಾಮೃತ ಹಿಡಿಯಪ್ಪ. ಗೈಸ್, ಪ್ರಮೋದ್ ಅವರು ಅಲ್ಲಿ ಕಬಾಬ್ ತರಕ್ಕೆ ಹೋಗಿದ್ದಾರೆ, ಕಾಣ್ತಾ ಇಲ್ಲ, ಸೈಡಲ್ಲಿ ನಿಂತ್ಕೊಬಿಟ್ಟಿದ್ದಾರೆ. ಸಿಕ್ಕಾಪಟ್ಟೆ ಜನ ಇದ್ದಾರೆ. ಅವ್ರು ನನ್ನಿಂದ ಮನೇಲಿ ನಾನ್ ವೆಜ್ ಮಾಡ್ತಿಲ್ಲ ಅಲ್ಲ, ಅದಕ್ಕೋಸ್ಕರ ಫಿಶ್ ಬೂತಿಗೆ ಬಂದಿದ್ದೀವಿ. ಅವರು ಚಿಕನ್ ತೊಗೊಳಕ್ಕೆ ಅಂದ್ಬಿಟ್ಟು ಹೋಗಿದ್ದಾರೆ ಕಬಾಬ್.
ನಂಗೆ ಗೊತ್ತು ಅಲ್ಲವ್ರೆ ಅಲ್ಲಿ. ನಾನು ನೋಡ್ದೆ, ನಾನು ನೋಡ್ದೆ. ಟಿಕ್ಕಡಿ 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 ಟಿಕ್ಕಡಿ. ಶಿವ ಟಕ್ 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 ಶಿವ ಶಿವ ಟಕ್ ಟಕ್ ಟಕ್. ಎಷ್ಟುವರೆ ನೋಡಿ ಅಂಕಲ್. ಡೀ ಕುಡಿ ಅಂತ.
ಓಹೋ, ಏನ್ರಿ 1 ಕೆಜಿನೇ ತಂದಿರಂಗಿದ್ಯಾ ಟೋಟಲ್ ಎಲ್ಲ ಸೇರಿ?
ಏನ? ಏ ಇಲ್ಲ, ಇದು 50 ರೂಪಾಯಿಗೆ, ಇದು 100 ರೂಪಾಯಿಗೆ.
ಇದು
ಏನು ಅದು 50.
ಫಿಶ್ ಬಿಸಿ ಇಲ್ಲ, ಚೂರು ತಿಂದೆ. ಖಾರ.
ಖಾರ
ಕಾರ ಕಾರ ಇಲ್ಲ ಅಪ್ಪ.
ಅಲ್ಲಿ ನೋಡಲಿ, ಖಾಲಿ ಎಲ್ಲಿಗೆ ಎಟಕ್ಸ್ತವನ ಆಲ್ರೆಡಿ.
ಅವನಿಗೆ ಎಟಕ್ಸ್ತದೆ ಅಂದರೆ ನನಗೆ ಎಟಕ್ಸಲ್ಲ. ಕಾರ್ ಓಡಿಸ್ತೀಯನೋ? ಓಡ್ಸೋ.
ಇದು ಇರು, ಫಸ್ಟು ಕೀ ಆನ್ ಮಾಡ್ಬೇಕು, ಕೀ ಆನ್ ಮಾಡು ಫಸ್ಟ್.
ಇರ. ಲೇ ಪಮ್ಮಿ, ಅದೆಲ್ಲ ಹೇಳ್ಕೊಡ್ಬೇಡ. ಆಮೇಲೆ ಕೀ ತೊಗೊಂಡೋಗಿ ಅವನು ಮೊದಲೇ ಆನ್ ಮಾಡೋದು ಗೊತ್ತು.
ಏ ಸುಮ್ಮನೆ ಇರು. ನೋಡಿಲ್ಲಿ ಹಿಂಗೆ ಟರ್ನ್ ಮಾಡಬೇಕು. ಸೌಂಡ್ ಬಂತಾ? ಸೊ ಇವಾಗ ಕಾರ್ ಸ್ಟಾರ್ಟ್ ಆಯಿತು, ಆಯಿತಾ? ಸ್ಟಾರ್ಟ್ ಆದಮೇಲೆ first gear, hand brake release ಮಾಡಬೇಕು, ಆಯಿತಾ?
hand brake ತೆಗಿ.
ಆದಮೇಲೆ
ಅಪ್ಪು, ನೀ ಸುಮ್ಮನೆ ಇಟ್ಕೋಬೇಕು, ಪಾಪ ಮಾಡ್ತಾರೆಲ್ಲ. ಎಳ್ದು ಬಿಡ್ತೀನಿ ನಾನೇನಿಲ್ಲ ಆಮೇಲೆ.
ಸುಮ್ಮನೆ ಸುಮ್ಮನೆ ಈಗ ನೀನು ಸ್ಟೇರಿಂಗ್ ಒಂಚೂರು ನಾನು ತಿರುಗಿಸ್ಬೇಕಾದ್ರೆ ಮಾತ್ರ, ನೀನು ತಿರುಗ್ಸಂಗಿಲ್ಲ ಸ್ಟೇರಿಂಗ್ನ.
ಕೂರ್ಸ್ಕೊಬಿಟ್ಟು ನೀನು ಏನು ಹೇಳ್ಕೊಬೇಡ ಪಮ್ಮಿ, ನಿನ್ನ ಪಾಡಿಗೆ ನೀನು ಕಾರ್ ಓಡ್ಸೋದು ಕಲಿಯಪ್ಪ. ನೀನೇ ಹೇಳ್ಬೋಡು, ಇನ್ನೊಬ್ರಿಗೆ ಬೇರೆ ಹೇಳ್ಕೊಡು.
ಹೋಯ್ತಾಯ್ತಾ? ಈಗ ಸ್ಟ್ರೈಟ್ ಹೋಯ್ತಾಯ್ತು ನೋಡು, ಸ್ಟ್ರೈಟ್ ಹಂಗೆ.
ಇಲ್ಲಿ ಹೋಯ್ತಾ ಗಡಿ.
ಹಿಂದೆ ಕೂತ್ಕೋ ಆರಾಮಾಗಿ ಅಪ್ಪ, ನಿಮ್ಮ ಪಾಡಿಗೆ ನೀನು. ನಿಮ್ಮ ಹತ್ರ ನೀನು ಏನು ಆಗ್ಬಿಡ್ತೀಯ ಅನ್ಬೇಡ ಕಣು.
ಏಕೆ? ಏನು ಮಾಡಿದೆ ನೀನು?
ಗೈಸ್, ನನ್ನ ಪಾಡಿಗೆ ನಾನು ಕೂತಿದ್ದೀನಿ, ಫೋನ್ ಚಾರ್ಜ್ ಇರಲಿಲ್ಲ ಪಮ್ಮಿ, ಝೀರೋ ಆಗಿಬಿಟ್ಟಿದೆ.
ಹಾಂ, ಅದಕ್ಕೆ?
ಚಾರ್ಜ್ ಹಾಕಿದ್ದೀನಿ, ರಸಾಯನ ರೆಡಿ ಅಂದರು.
ಹ್ಞೂ, ಅದಕ್ಕೆ
ಕಾಯಿ ಹಾಕ್ಬೇಡ ಪಮ್ಮಿ, ಡೈಜೆಷನ್ ಆಗಲ್ಲ ನಂಗೆ ಇಷ್ಟ.
ಆಗ್ತಾ ಇಲ್ಲ.
ಹ್ಞೂ, ತಗೋ ತಗೋ ತಗೋ. ಹೂವು ಆರ್ತೈತಿ ನನಗೆ.
ಏನಾಗುತ್ತೆ?
ಪಮ್ಮಿ, ಏನು ಸಾರು? ಅವಲ್ಲೇ ರೆಡಿ ಅಂದ್ಬಿಟ್ಟೆ ಪಮ್ಮಿ.
ಏನು? Sambar ready, rice ready, sambar rice, ಪಲ್ಯ, ಒಗ್ಗರಣೆ. ಪಲ್ಯದಲ್ಲಿ ಒಗ್ಗರಣೆ ಹಾಕಿ ಮುಗೀತು.
ಒಗ್ಗರಣೆ ಹಾಕ್ತಾಯಿದ್ದೀವಿ, ಹೋಗು ಅಂತ ಇದೆಯಾ ನೋಡು.
ಯಾವುದು? ನೀನು ವೀಡಿಯೋ ಮಾಡ್ತಾ ಇದೆಯಲ್ಲ, ಅದಕ್ಕೆ ಸುಮ್ಮನೆ.
ಊಟ ಗೈಸ್, ಊಟ.
ಊಟಗೆ ಸ್ಕೂಟ, ಊಟಗೆ ಸ್ಕೂಟ.
ಅಪ್ಪು ಬಾ, ಊಟ ಮಾಡುವ. Thank you Pammi, thank you. ಓಡ್ಬಿಡ್ತಾನೆ ನಡಿ. ಪಮ್ಮಿ ನೀರು. ಪಮ್ಮಿ ಸೊಪ್ಪು ಕಳಿಸ್ಕೊಂಬೇಡ. ಏನಿಲ್ಲ. ಬಾ, ಊಟ ಮಾಡಲಿ ಅವರು. ಅಪ್ಪೋ, ಕಮ್ ಸಿಟ್, ಕೂಚು ಮನೆ. ಸೊಪ್ಪು ತಿನ್ನಿಸ್ಲ ಇದು.
ಬಾಳೆ ಅನ್ನೋದು ಅಮೃತ ಅಂತ ಅಮ್ಮ.
ನಾನೇ ಹೇಳ್ದೆ.
ಇವಾಗ
ಏನು ಹಾಕ್ಬೇಡಿ ಅಂತ, ಕಾಯಿ.
ಆಯಿತು.
ಕಾಯಿ ಹಾಕ್ಬೇಡಿ ಅಂತ ನಾನೇ ಹೇಳಿದೆ. ಯಾಕಂದರೆ ಡೈಜೆಷನ್ ಆಗಲ್ಲ, ನೈಟ್ ಟೈಮ್ ಅಲ್ವಾ, ಅದಕ್ಕೋಸ್ಕರ. ಕಬಾಬ್ ನೋಡಿ ಅಪ್ಪ ಮಗಂಗೆ, ನಮಗಿದು ಅವ್ರಿಗಿದು. ಬಾರ ಮಗನೇ, ಕೂತ್ಕೊ ತಿನ್ನು.
ನಂಗೆ ಅಪ್ಪ.
ಕೇಳಿಸ್ಲಿಲ್ಲ.
ತಟ್ಟೆಗೆ ಹಾಕಿರೋ ಸೊಪ್ಪೆಲ್ಲ ನಿಂಗೇನೆ.
ಹಾಂ, ತಟ್ಟೆಗೆ ಹಾಕಿರೋಷ್ಟು ಬಾಳೆಹಣ್ಣು ನನಗೆನಾ? ಸರಿ ಆಯಿತು.
ಸೊಪ್ಪು.
ಸೊಪ್ಪನ್ನು ತಿನ್ಬೇಕಂತೆ.
ಪಮ್ಮಿ ಪ್ಲೀಸ್ ಹಾಕೋರ್ಗ, ನಂಗೆ ತಿನ್ನೋಕ್ಕಾಗ್ತಿಲ್ಲ.
ಯಾಕೆ?
ಗೊತ್ತಿಲ್ಲ. ಎಸ್ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಅಮ್ಮ, ಮಾಡಬೇಕು, ಸೇವ್ ಮಾಡಬೇಕು.
ನಾಳೆ ಮತ್ತೆ
ಶೇರ್ ಮಾಡಬೇಕು, ಶೇರ್.
ಶೇರ್.
ಶೇರ್ ಮಾಡ್ಕೋಬೇಕಾ? ಓಕೆ, ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರಿ. Love you all.
Bye bye.